ನಮಸ್ತೆ ಆತ್ಮೀಯರೇ, ನಾನಿವತ್ತು ಗೆಣಸಿನ ಪೋಡಿಯನ್ನು ಮಾಡ್ತಿದ್ದೇನೆ. ಅದಕ್ಕೆ ಎರಡು ಕಪ್ಪಷ್ಟು ಕಡಲೆ ಹಿಟ್ಟು, ಕಾಲು ಕಪ್ಪಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೇನೆ, ಮತ್ತು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸೋಡಾ, ತಿಂಡಿ ಸೋಡಾ ತೊಗೊಂಡಿದ್ದೇನೆ, ಸ್ವಲ್ಪ ಖಾರದ ಹುಡಿ. ಇದನ್ನೆಲ್ಲ ಹಾಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ ನಾನು. ಇದನ್ನು ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕಲಸಿಟ್ಕೊಳ್ಳುವ. ಇದಕ್ಕೆ ಸ್ವಲ್ಪ ನಾವು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಕೊಳ್ಳುವ. ಇದು ಸಂಜೆ ಚಾಕ್ಕೆ ಅಂತ ಮಾಡ್ಕೊಳ್ಳೋದು, ಚೆನ್ನಾಗಿರ್ತದೆ ಚಾಕೆ. ಬಿಸಿ ಬಿಸಿಯಾಗಿ ಮಾಡಿ ತಿಂದರೆ ಇದ್ರ ಚಟ್ನಿಯೊಂದಿಗೆ ತಿನ್ನಬೇಕು. ನೋಡಿ, ನಾನು ಕಲಸಿಟ್ಕೊಂಡಿದ್ದೇನೆ. ಈ ರೀತಿ ಕಲಸಿ ಒಂದು ಅರ್ಧ ಗಂಟೆ ಅಷ್ಟು ಇಟ್ಕೊಂಡು ಬಿಡುವ ಇದನ್ನು ಹೀಗೆ. ನಾನು ಹಾಗೆ ಈ ಕಡೆಯಿಂದ ಗೆಣಸನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಈ ಥರ ತೆಳುವಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ ಗೆಣಸನ್ನು. ಇದನ್ನು ಹೀಗೆ ಒಂದು ಅರ್ಧ ಗಂಟೆ ಇಡುವ. ಅರ್ಧ ಗಂಟೆ ಆಗಿದೆ. ಈಗ ಎಣ್ಣೆಯನ್ನು ಇಟ್ಕೊಂಡು ಬಿಸಿ ಮಾಡ್ಕೊಂಡಿದ್ದೇನೆ. ಇದನ್ನೀಗ ಕಾಯಿಸ್ಕೊಳ್ಳುವ. ನೋಡಿ, ಯಾಕಂದರೆ ಚೆನ್ನಾಗಿ ಬಂದಿದೆ. ಇದು ಮೇಲೆ ಚೆನ್ನಾಗಿರ್ತದೆ ಚಾಕಿ. ಇದನ್ನು ಕಾಯಿ ಚಟ್ನಿಯೊಂದಿಗೆ ಸವಿಬೋದು. ಚೆನ್ನಾಗಿ ರೆಡಿಯಾಗಿದೆ ಈಗ. ಈಗ ನಾವು ಸರ್ವ್ ಮಾಡುವ ಇದನ್ನು ತೆಂಗಿನ ಚಟ್ನಿಯೊಂದಿಗೂ ಪುದೀನ ಚಟ್ನಿಯೊಂದಿಗೂ ಸವಿಯಲು ತುಂಬ ಚೆನ್ನಾಗಿರ್ತದೆ. ನೀವು ಸಹ ಟ್ರೈ ಮಾಡಿ. Thank you.